ಸಂಪೂರ್ಣವಾಗಿ ನವೀಕೃತಗೊಂಡ ಉಡುಪಿಯ ಪ್ರಖ್ಯಾತ ಶಾಂಭವಿ ಹೋಟೆಲ್ಸ್ನ ಅಂಗಸಂಸ್ಥೆಯಾದ ಮನ್ಪಸಂದ್ ಮಲ್ಟಿಕ್ಯೂಸಿನ್ ಫ್ಯಾಮಿಲಿ ರೆಸ್ಟೋರೆಂಟ್ ಫೆಬ್ರವರಿ 22ರ ಭಾನುವಾರ ಉದ್ಘಾಟನೆಗೊಳ್ಳಲಿದೆ. ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟನೆಗೊಳ್ಳಲಿರುವ ನವೀಕೃತ ರೆಸ್ಟೋರೆಂಟ್ ಗಿರಿಜಾ ಗ್ರೂಪ್ನ ರವೀಂದ್ರ ಶೆಟ್ಟಿ, ಕಿಶೋರ್ ಶೆಟ್ಟಿ ಮತ್ತು ನಿರೂಪ್ ಕುಮಾರ್ ಆಡಳಿತದಲ್ಲಿ ಸಾರ್ವಜನಿಕರಿಗೆ ಉತ್ಕೃಷ್ಟ ಗುಣಮಟ್ಟದ ಸೇವೆ ನೀಡಲು ಸಿದ್ಧವಾಗಿ ನಿಂತಿದೆ. ಉಡುಪಿಯ ಹಳೆ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ಬಳಿ ಇರುವ ಮನ್ಪಸಂದ್ ರೆಸ್ಟೋರೆಂಟ್ನಲ್ಲಿ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್, ತಂದೂರಿ ಖಾದ್ಯಗಳ ಜೊತೆಗೆ ವಿಶೇಷವಾಗಿ ಕರಾವಳಿ ಶೈಲಿಯ ಏಡಿ, ಪ್ರಾನ್ಸ್, ಕೊಯ್ಯಲು ಮೀನಿನ ಖಾದ್ಯಗಳ ತವಾ ಫ್ರೈ, ರವಾ ಫ್ರೈ, ತಂದೂರಿ ರುಚಿಕರ ಐಟಂಗಳು ಲಭ್ಯವಿದೆ. ನುರಿತ ಬಾಣಸಿಗರ ತಂಡದೊಂದಿಗೆ ರುಚಿಕರ ಆಹಾರವನ್ನು ಸಾರ್ವಜನಿಕರಿಗೆ ಉಣಬಡಿಸಲು ಮನ್ಪಸಂದ್ ರೆಸ್ಟೋರೆಂಟ್ ಸಿದ್ಧವಾಗಿದ್ದು, ಇಲ್ಲಿ ತಯಾರಿಸುವ ಯಾವುದೇ ಆಹಾರದಲ್ಲಿ ಟೇಸ್ಟಿಂಗ್ ಪೌಡರ್, ಕಲರ್ಗಳನ್ನು ಬಳಕೆ ಮಾಡಲಾಗುವುದಿಲ್ಲ. ಮಾತ್ರವಲ್ಲದೆ ಎಲ್ಲ ಆಹಾರ ವಸ್ತುಗಳನ್ನು ದಿನಂಪ್ರತಿ ತಾಜಾವಾಗಿ ತಂದು ಬಳಕೆ ಮಾಡುವುದರಿಂದ ಗ್ರಾಹಕರಿಗೆ ಉತ್ಕೃಷ್ಟ ಗುಣಮಟ್ಟದ ಖಾದ್ಯಗಳು ಲಭ್ಯವಾಗಲಿದೆ. ಹೋಮ್ ಡೆಲಿವರಿ ಸೇವೆ ಕೂಡ ಲಭ್ಯವಿದ್ದು, ಸಾರ್ವಜನಿಕರಿಗೆ ಬರ್ತ್ಡೇ ಪಾರ್ಟಿ ಹಾಗೂ ಇನ್ನಿತರ ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ನಡೆಸಲು ಸಂಪೂರ್ಣ ಹವಾನಿಯಂತ್ರಿತ ಬ್ಯಾಂಕ್ವೆಟ್ ಹಾಲ್, ಮಿನಿ ಹಾಲ್ ವ್ಯವಸ್ಥೆಗಳು ಲಭ್ಯವಿದೆ.
Manpasand ರೆಸ್ಟೋರೆಂಟ್ by Shambhavi ಇದನ್ನು ನವೀಕೃತ ರೆಸ್ಟೋರೆಂಟ್, ಮಲ್ಟಿ ಕ್ಯೂಸಿನ್ ರೆಸ್ಟೋರೆಂಟನ್ನು ನಾವು ನಾಳೆ ಇನಾಗ್ರೇಟ್ ಮಾಡಲಿಕ್ಕಿದ್ದೇವೆ. ಎಲ್ಲ ಈ ಊರಿನ ಎಲ್ಲ ಗಣ್ಯ ರಾಜಕಾರಣಿಗಳು, ಅದೇ ರೀತಿ ಗಣ್ಯ ವ್ಯಕ್ತಿಗಳು ಬಂದು ಈ ಒಂದು ಕಾರ್ಯಕ್ರಮವನ್ನು ನಾಳೆ ಇನಾಗ್ರೇಟ್ ಮಾಡಲಿಕ್ಕಿದ್ದಾರೆ. ಸೊ ಈ ನಮ್ಮ ರೆಸ್ಟೋರೆಂಟಲ್ಲಿ ಈಗಾಗಲೇ ಕಂಪ್ಲೀಟ್ ನಮ್ಮದು 100% ಏರ್ ಕಂಡೀಷನ್ ರೆಸ್ಟೋರೆಂಟ್ ಇದು. ಅದೇ ರೀತಿ ಎಲ್ಲ ಮಲ್ಟಿ ಕ್ಯೂಸಿನ್, ಎಲ್ಲ ವಿಧದ ಫುಡ್ಗಳು ಇಲ್ಲಿ ದೊರೆಯುತ್ತವೆ. ಸೌತ್ ಇಂಡಿಯನ್ ಆಗಿರ್ಬೋದು, ಚೈನೀಸ್ ಆಗಿರ್ಬೋದು, ಕಾಂಟಿನೆಂಟಲ್ ಆಗಿರ್ಬೋದು ಅಥವಾ ತಂದೂರಿ ಆಗಿರ್ಬೋದು, ಎಲ್ಲ ರೀತಿಯ ಫುಡ್ ಇಲ್ಲಿ ದೊರೆಯುತ್ತದೆ. ಅದೇ ರೀತಿ ಇಲ್ಲಿ ನಮ್ಮ ಬಾರ್, ಇದು ಬಾರ್ ಕೂಡ ಅಟ್ಯಾಚ್ಡ್ ಆಗಿದೆ. ಹಾಗಾಗಿ ಇದು ಕಂಪ್ಲೀಟ್ ಫ್ಯಾಮಿಲಿ ರೆಸ್ಟೋರೆಂಟ್ ಇದು. ಹಾಗಾಗಿ ಫ್ಯಾಮಿಲಿಗೆ ಒಂದು ಬಂದು ಫುಡ್ ಎಂಜಾಯ್ ಮಾಡಲಿಕ್ಕೆ ಒಂದು ರೈಟ್ ಪ್ಲೇಸ್ ಇದು. ಹಾಗಾಗಿ ಎಲ್ಲರೂ ಈ ಮನ್ಪಸಂದ್ ರೆಸ್ಟೋರೆಂಟ್ ನಮ್ಮದು ಶಾಂಭವಿ ಫಾರ್ಚ್ಯೂನ್ ಹೋಟ್ಲಲ್ಲಿದೆ. ಇದು ನಮ್ಮ ಓಲ್ಡ್ KSRTC bus ಸ್ಟ್ಯಾಂಡ್ನ ಹಿಂಬದಿ ಆಗ್ತದೆ. ಅದೇ ರೀತಿ ಈಗಾಗಲೇ ನಾವು ಹೇಳಿದ ಹಾಗೆ ಇಲ್ಲಿ ಎರಡು AC restaurant ಇದೆ, ಫ್ಯಾಮಿಲಿ ರೆಸ್ಟೋರೆಂಟ್ ಇದೆ. ಅದೇ ರೀತಿ ನಮ್ಮಲ್ಲಿ ಒಂದು ಪಾರ್ಟಿ ಹಾಲ್ ಕೂಡ ಇದೆ. ಈ ಪಾರ್ಟಿ ಹಾಲಲ್ಲಿ ನೀವು ಯಾವುದೇ ಬರ್ತ್ಡೇ ಕಾರ್ಯಕ್ರಮ ಆಗಿರ್ಬೋದು ಅಥವಾ ಯಾವುದೇ ಮೀಟಿಂಗ್ಸ್ಗಳಾಗಿರ್ಬೋದು, ಕಾರ್ಪೊರೇಟ್ ಕಂಪನಿಗಳಿಗೆ ಬೇಕಾಗುವಂಥ ಮೀಟಿಂಗ್ ಮಾಡುವಂಥದ್ದು, ಅದೇ ರೀತಿ ಬರ್ತ್ಡೇ ಅಥವಾ ಸಣ್ಣ ಒಂದು 50 ಜನರ ಕಾರ್ಯಕ್ರಮವನ್ನು ಇಲ್ಲಿ ನೀವು ಮಾಡ್ಬೋದು. ಅದೇ ರೀತಿ ಇಲ್ಲಿ ನಿಮಗೆ ಅದು ಕೂಡ ಫುಲ್ಲಿ ಏರ್ ಕಂಡೀಷನ್ ಆಗಿದೆ. ಅದೇ ರೀತಿ ನಮ್ಮಲ್ಲಿ ಒಂದು ದೊಡ್ಡ ಕಾರ್ಯಕ್ರಮಗಳು ಮಾಡಬೇಕಂತ ಹೇಳಿದರೆ, ಸುಮಾರು ಒಂದು 500ರಿಂದ 600 ಜನರಿಗೆ ಒಂದು ಕಾರ್ಯಕ್ರಮ ಮಾಡಬೇಕಂತ ಹೇಳಿದರೆ, ಅದರ ಬ್ಯಾಂಕ್ವೆಟ್ ಹಾಲ್ ಕೂಡ ನಮ್ಮಲ್ಲಿ ಸಿದ್ಧ ಇದೆ. ಮತ್ತು ನಾವು ಇಲ್ಲಿ ಸೀ ಫುಡ್ಡಿಗೆ ಕೂಡ ತುಂಬ ಇಂಪಾರ್ಟೆನ್ಸ್ ಕೊಡ್ತೇವೆ. ಯಾಕಂತ ಹೇಳಿದರೆ ಇದು ನಮ್ಮದು ಕೋಸ್ಟಲ್ ಏರಿಯಾ ಆದ್ದರಿಂದ ಇಲ್ಲಿ ಸೀ ಫುಡ್ ಇಷ್ಟಪಡುವವರು ತುಂಬ ಜನ ಇದ್ದಾರೆ.
ನಮ್ಮಲ್ಲಿ ಎಲ್ಲ ರೀತಿಯ ಫಿಶನ್ನು ನಾವು ಇಲ್ಲಿ ಕೊಡ್ತಾ ಇದ್ದೇವೆ. ಅದು ಕೂಡ ಫ್ರೆಶ್ ಕೊಡ್ತೇವೆ, ದಿನೇ ದಿನೇ ತಂದು ಕೊಡುವಂಥ ಫಿಶ್ಗಳು. ಅದೇ ರೀತಿ ನಾವು ಬೇರೆ ಈಗ ಶೆಲ್ ಫಿಶ್ಗಳಲ್ಲಿ, ಈಗ ಫಾರ್ ಎಕ್ಸಾಂಪಲ್ ನಮ್ಮದು ಕ್ರ್ಯಾಬ್ ಇರ್ಬೋದು ಅಥವಾ ಲಾಬ್ಸ್ಟರ್ ಇರ್ಬೋದು ಅಥವಾ ನಾವು ಕೊಯ್ಯೋಲ್ ಅಂತೇಳಿ ಏನು ಹೇಳ್ತೇವೆ, ಅದು ಕೂಡ ನಮ್ಮಲ್ಲಿ ಸಿಗ್ತದೆ. ಸೀ ಫುಡ್, ನಿಮಗೆ ಯಾವುದೇ ರೀತಿಯ ಸೀ ಫುಡ್ ಬೇಕಾದರೂ ನಾವು ಇಲ್ಲಿ ಅದನ್ನು ಎಲ್ಲ ರೀತಿಯಲ್ಲಿ ಬೇರೆ ಅದರ ತವಾ ಫ್ರೈ ಆಗಲಿ ಅಥವಾ ತಂದೂರಿ ಆಗಲಿ ಅಥವಾ ಇದನ್ನು ರವಾ ಫ್ರೈ, ಎಲ್ಲ ರೀತಿಯ ಒಂದು ಫಿಶ್ ಐಟಮ್ಗಳು ಇಲ್ಲಿ ಸಿಗ್ತವೆ. ಅದೇ ರೀತಿ ನಾವು ಮಧ್ಯಾಹ್ನದ ಊಟಕ್ಕೆ ಫಿಶ್ ಥಾಲಿ ಅಂತೇಳಿ ಇಟ್ಟಿದ್ದೇವೆ. ಅದರಲ್ಲಿ ಫ್ರೈಯೊಂದಿಗೆ ಫಿಶ್ ಥಾಲಿ ಸಿಗ್ತದೆ. ಅದನ್ನು ಕೂಡ ಎಲ್ಲರೂ ಮಧ್ಯಾಹ್ನ ನಾವು ಅದನ್ನು ಅರ್ಜೆಂಟಾಗಿ ನಿಮಗೆ ಕೊಡ್ತಾ ಇದ್ದೇವೆ. ಅದೇ ರೀತಿ ಗ್ರಾಹಕರಿಗೆ ಉತ್ತಮ ಸರ್ವಿಸ್ ಕೊಡಲಿಕ್ಕೆ ನಮ್ಮಲ್ಲಿ ಎಕ್ಸ್ಪೀರಿಯನ್ಸ್ ಇರುವಂಥ ಎಲ್ಲ ಕ್ಯಾಪ್ಟನ್ಸ್ಗಳು, ಅದೇ ರೀತಿ ಸ್ಟಿವರ್ಡ್ಸ್ಗಳನ್ನು ನಾವು ಇಲ್ಲಿ ನೇಮಿಸಿದ್ದೇವೆ. ಅದೇ ರೀತಿ ಬಾರಲ್ಲಿ ಕೂಡ ಅಷ್ಟೇ, ಬಾರ್ ಟೆಂಡರ್ ಕೂಡ ನಾವು ನೇಮಿಸಿದ್ದೇವೆ. ಮತ್ತು ಬಾರಲ್ಲಿ ಯಾವುದೇ ಎಲ್ಲ ರೀತಿಯ ಕಾಕ್ಟೈಲ್ ಆಗಲಿ, ಮಾಕ್ಟೈಲ್ ಎಲ್ಲವೂ ಇಲ್ಲಿ ಲಭ್ಯ ಇದೆ ನಮ್ಮಲ್ಲಿ. ಮತ್ತು ಹೋಮ್ ಡೆಲಿವರಿ ಮಾಡುವಂಥ ಫೆಸಿಲಿಟಿ ಕೂಡ ಇದೆ. ಮಧ್ಯಾಹ್ನ, ಅದೇ ರೀತಿ ರಾತ್ರಿ ಹೊತ್ತು ಕೂಡ ಹೋಮ್ ಡೆಲಿವರಿ ಮಾಡ್ತೇವೆ. ಸಿಟಿ ಲಿಮಿಟಲ್ಲಿ ನಾವು ಹೋಮ್ ಡೆಲಿವರಿ ಫೆಸಿಲಿಟಿಯನ್ನು ಕೊಟ್ಟು, ಅದೇ ರೀತಿ ಮುಂದಿನ ದಿನಗಳಲ್ಲಿ ಎಲ್ಲ ಆನ್ಲೈನ್ಗಳಲ್ಲೂ ಕೂಡ ನಿಮಗೆ ಈ ನಮ್ಮ ಹೋಟೆಲ್ಗೆ ಸಹ ನೀವು ಸಂಪರ್ಕ ಮಾಡಿ ಆರ್ಡ್ರನ್ನು ಕೊಡ್ಬೋದು. ಮತ್ತು ಇಲ್ಲಿ ನಾವು ಎಲ್ಲ ಈಗ ಚಿಕನ್ ಆಗಲಿ ಅಥವಾ ಫಿಶ್ ಆಗಲಿ, ತರಕಾರಿಯಲ್ಲಿ ಎವ್ರಿ ಡೇ ನಾವು ಅದನ್ನು ಇಲ್ಲಿಗೆ ಪರ್ಚೇಸ್ ಮಾಡುವಂಥದ್ದು. ಅದೇ ರೀತಿ ನಾವು ನಮ್ಮ ರೆಸ್ಟೋರೆಂಟಲ್ಲಿ ಯಾವುದೇ ರೀತಿಯ ಒಂದು ನಿಮ್ಮದು ಕಲರ್ ಆಗಿರ್ಬೋದು ಅಥವಾ ಟೇಸ್ಟಿಂಗ್ ಪೌಡರ್ ಆಗಲಿ, ಇದು ಯಾವುದನ್ನು ಕೂಡ ಯೂಸ್ ಮಾಡೋದಿಲ್ಲ. ಎಣ್ಣೆ ಕೂಡ ಅಷ್ಟೇ, ನಾವು ಡೈಲಿ ಫ್ರೆಶ್ ಎಣ್ಣೆಯನ್ನು ಯೂಸ್ ಮಾಡ್ತೇವೆ. ಅದರಲ್ಲೂ ನಮ್ಮ ಇಲ್ಲಿ ಗಾಣದಲ್ಲಿ ತೆಗೆಯುವಂತಹ ಕೋಕೋನಟ್ ಎಣ್ಣೆಗೆ ನಾವು ಪ್ರಿಫರೆನ್ಸ್ ಕೊಡ್ತಾ ಇದ್ದೇವೆ. ಯಾಕಂತೇಳಿದರೆ ನಾವು ಅದು ಆ ಕ್ವಾಲಿಟಿಯನ್ನು ಇಲ್ಲಿ ಮೇಂಟೈನ್ ಮಾಡಬೇಕಂತ ಹೇಳಿದ್ದೇವೆ.
ಇದು ಮಣಿಪಾಲದಲ್ಲಿ ಹೊಸ ಉಡುಪಿಯಲ್ಲಿ ಒಂದು ರೆಸ್ಟೋರೆಂಟ್ ಓಪನ್ ಆಗಿದೆ. ಅಲ್ಲಿ ಸೀ ಫುಡ್ ವೆರೈಟಿ ವೆರೈಟಿ ಎಲ್ಲ ಮೀನು ಸಿಗುತ್ತೆ ಇಲ್ಲಿ. ಎಲ್ಲ ಹೋಮ್ ಮೇಡ್ ಮಸಾಲ ಎಲ್ಲ ನಾವು ಇಲ್ಲಿ ಯೂಸ್ ಮಾಡೋದು. ಕೋಕೋನಟ್ ಆಯಿಲ್, ಆ ನಂತರ ಎಲ್ಲ ಹೋಮ್ ಮೇಡ್ ಮಸಾಲೆ ಎಲ್ಲ. ನಂತರ ಮಸಾಲನೂ ಅಷ್ಟೇ, ಯಾವುದು ಕಲರ್ ಗಿಲ್ಲರ್ ಯಾವುದೂ ಇಲ್ಲ. ಮತ್ತು 26 ವರ್ಷ ನನಗೆ ಎಕ್ಸ್ಪೀರಿಯನ್ಸ್ ಇದೆ ಹೋಟ್ಲ್ ಫೀಲ್ಡಲ್ಲೆಲ್ಲ. ಬ್ಯಾಂಗ್ಳೂರಲ್ಲಿ 19 ವರ್ಷ ಕೆಲಸ ಮಾಡಿದ್ದೀನಿ. 1522 ಪಬ್ ಅಂತೇಳಿ, ವೈಟ್ ಹೌಸ್ ಎಲ್ಲ. ಇಲ್ಲಿ ಸ್ಟಾಫುನು ಅಷ್ಟೇ, ಎಲ್ಲ ಸರ್ವಿಸು ಕ್ಲೀನೆಸ್, ನೀಟ್ನೆಸ್, ಹೈಜೆನಿಕ್ ಎಲ್ಲ ಮೇಂಟೈನ್ ಮಾಡ್ತಾರೆ ಡೈಲಿ. ಮತ್ತು ನಮ್ಮದು ಚಿಕನ್ ಅಷ್ಟೇ, ಫಿಶ್ ಅಷ್ಟೇ, ಡೈಲಿ ಎಲ್ಲ ಬರುವ ಮಾರ್ಕೆಟ್ ಎಲ್ಲ ಯೂಸ್ ಮಾಡೋದು ನಾವು.
गढ़वाल से बिलोंग करता हूँ। मैं उत्तराखंड से हूँ और यहाँ पे हमारा जो है डिपार्टमेंट में टेस्टिंग पाउडर और अपना जो बाकी कलर वगैरह होता है, वो हम यूज़ नहीं करते हैं। हमारा नेचुरल फूड है। यहाँ पे सारे एमडीएच के मसाले और अपना अमूल बटर, अमूल क्रीम, सब नेचुरल फूड देते हैं हम। हमारे पास जो क्वालिटी है, 10 साल का मुझे एक्सपीरियंस है। हमारा जितना भी यहाँ पे स्टाफ है, सभी लोग काफ़ी एक्सपीरियंस है और हम जो फूड देते हैं वो क्वालिटी, नेचुरल क्वालिटी देते हैं।